ಆಸ್ಟ್ರೇಲಿಯಾದ ವೇಗಿ Pat Cummins ತನ್ನ ಕರಾರುವಕ್ಕು ಬೌಲಿಂಗ್ನಿಂದ ವಿಶ್ವದ ದಿಗ್ಗಜ ಬ್ಯಾಟರ್ಗಳ ನಿದ್ದೆಗೆಡಿಸಿದ್ದಾರೆ. ತನ್ನ ಚಾಣಾಕ್ಷ ನಾಯಕತ್ವದಿಂದ ಏಕದಿನ ವಿಶ್ವಕಪ್, ವಿಶ್ವ ಟೆಸ್ಟ್ ಚಾಂಪಿಯನ್ಶಿಪ್, ಆಶಸ್ನಂತಹ ಪ್ರತಿಷ್ಠಿತ ಟ್ರೋಫಿ ಗೆದ್ದಿದ್ದಾರೆ. IPL ಅಖಾಡದಲ್ಲಿ ಬರೋಬ್ಬರಿ 20.5 ಕೋಟಿ ಹಣವನ್ನ ಬಾಚಿಕೊಂಡಿದ್ದಾರೆ. ಸನ್ರೈಸರ್ಸ್ ಹೈದರಾಬಾದ್ನ ನಾಯಕನಾಗಿ ಆಯ್ಕೆಯಾಗಿದ್ದಾರೆ. ಈ ಕೋಟಿ ವೀರನ ನಿಜವಾದ ಸ್ಟ್ರೆಂತ್ ಸ್ವಿಂಗ್. ಆದ್ರೆ ಸ್ವಿಂಗ್ ಮಾಡೋಕೆ ಅತಿ ಹೆಚ್ಚು ನೆರವಾಗುವ ಮಿಡಲ್ ಫಿಂಗರ್ನಲ್ಲೇ ಈ ವೇಗಿಗೆ ದೊಡ್ಡ ಸಮಸ್ಯೆ ಇದೆ. ಸ್ವಿಂಗ್ ಬೌಲರ್ಗೆ ಮಿಡಲ್ ಫಿಂಗರ್ ಹಾಗೂ ಇಂಡೆಕ್ಸ್ ಫಿಂಗರ್ ತುಂಬಾ ಇಂಪಾರ್ಟೆಂಟ್. ಇವೆರಡು ಬೆರಳುಗಳ ಸಹಾಯದಿಂದ ಬಾಲ್ ಮೇಲೆ ಹೆಚ್ಚು ಹಿಡಿತ ಸಾಧಿಸೋಕೆ ಸಾಧ್ಯವಾಗುತ್ತೆ. ಆದ್ರೆ ಕಮಿನ್ಸ್ರ ಮಿಡಲ್ ಫಿಂಗರ್ ಸ್ವಲ್ಪ ಶಾರ್ಟ್ ಆಗಿದೆ. 3 ವರ್ಷದವರಿದ್ದಾಗ ಮಿಡಲ್ ಫಿಂಗರ್ ಡೋರ್ಗೆ ಸಿಕ್ಕಿ ಹಾಕಿಕೊಂಡು ತುಂಡಾಗಿದೆ. ಬೆರಳು ಕೆಲ ಸೆಂಟಿಮೀಟರ್ನಷ್ಟು ಕಟ್ ಆಗಿದ್ದು, ಇಂಡೆಕ್ಸ್ ಫಿಂಗರ್ಗಿಂತ ಮಿಡಲ್ ಫಿಂಗರ್ ಚಿಕ್ಕದಿದೆ. ಹೀಗಿದ್ರೆ ಬಾಲ್ನ ಸೀಮನ್ನ ಟೈಟ್ ಆಗಿ ಹಿಡಿಯೋದು, ಗ್ರಿಪ್ ಮಾಡೋದು ಕಷ್ಟವಾಗುತ್ತೆ. ಈ ಹಿನ್ನಡೆಯಿದ್ರೂ Pat Cummins ಸ್ವಿಂಗ್ ಬೌಲಿಂಗ್ನ ಪಂಟರ್ ಆಗಿದ್ದಾರೆ. Cricket ಫೀಲ್ಡ್ನಲ್ಲಿ ಸಾಧಿಸಿ ತೋರಿಸಿ ಯಂಗ್ಸ್ಟರ್ಸ್ ಪಾಲಿಗೆ ಸ್ಫೂರ್ತಿಯಾಗಿದ್ದಾರೆ.